ಬಿಗ್ ಬಾಸ್ ಮನೆಯಲ್ಲಿರುವ ಅಶ್ವಿನಿ ಗೌಡ ಕನ್ನಡ ಪರ ಹೋರಾಟಗಾರ್ತಿ, ಬಿಗ್ ಬಾಸ್ ಮನೆಯಲ್ಲಿ ಛಲಗಾರ್ತಿ ಹಾಗಂತ ಅಕ್ಕ ಬೋರ್ಡ್ ಮೇಲೆ ಬರೆದಿದ್ರು. ಆದ್ರೆ ಅಕ್ಕಂಗೆ ಛಲಗಾರ್ತಿ ಅಂತಾನೆ ಬರೆಯಕ್ ಬಂದಿಲ್ಲ. ನೀವೊಂದ್ಸಲ ನೋಡಿ ಅಕ್ಕ, ಛಲಗಾರ್ತಿಗೆ ಛ ಮಹಾಪ್ರಾಣ ಬರಬೇಕು, ಛಲಗಾರ್ತಿಯಲ್ಲಿ ಲಾಸ್ಟ್ ಅಲ್ಲಿ ತಿ ಅಲ್ಪ ಪ್ರಾಣ ಬರಬೇಕು. ಅಕ್ಕ, ಹಠವಾದಿಗೆ ದಿ ಅಲ್ಪ ಪ್ರಾಣ ಬರಬೇಕು. ಮೊದಲನೇ ಸಲ ಬರ್ದಿದ್ದು ತಪ್ಪು ಅಂತೇಳಿ ಪಕ್ಕದಲ್ಲಿ ಇನ್ನೊಂದು ಸರಿ ಬರ್ದಿದಾರಲ್ಲ, ಅದು ಕೂಡ ತಪ್ಪೆ. ಆವತ್ತು ನಮ್ಮ ಅಶ್ವಿನಿ ಅಕ್ಕ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹೋರಾಟಗಾರ್ತಿ ಅಂತ ಬರೆಯೋಕೆ ಹೋರಾಟ ಗಾತಿ ಅಂತ ಬರ್ದಿದ್ದ ನಾನೇ ಸರಿ ಮಾಡಿಸಿದ್ದೆ. ತಪ್ಪು ಎಲ್ರೂ ಮಾಡ್ತಾರೆ, ನಾನು ಮಾಡ್ತೀನಿ. ಆದ್ರೆ ನಾವು ಯಾವುದನ್ನ ಜಾಸ್ತಿ ಎತ್ತಿ ಹಿಡಿತೀವಿ, ಯಾವುದರ ಜೊತೆಗೂಡಿ ಬದುಕ್ತಾ ಇದೀವಿ, ಅದೇ ತಪ್ಪಾಗ್ಬಾರ್ದಲ್ವಾ? ನೀವು ಕನ್ನಡ ಪರ ಹೋರಾಟಗಾರ್ತಿ, ಕನ್ನಡ ತಪ್ಪಾಗ್ಬಾರ್ದು. ಬರೀ ಕನ್ನಡದ ತಪ್ಪು ಬರವಣಿಗೆ ಮಾತ್ರ ಅಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚು ಇಂಗ್ಲಿಷ್ ಪದ ಬಳಕೆ ಮಾಡೋದೇ ನಮ್ಮ ಅಶ್ವಿನಿ ಗೌಡ್ರು. ಇಂಗ್ಲಿಷ್ ಪದ ಬಳಕೆ ಮಾಡಬಾರ್ದು ಅಂತಲ್ಲ, ನಾವು ಬಳಸ್ತೀವಿ, ಎಲ್ರೂ ಬಳಸ್ತಾರೆ. ಆದ್ರೆ 60%ರಷ್ಟಾದ್ರೂ ಕನ್ನಡ ಬಳಸ್ಬೇಕಲ್ವೇ? ನನಗೇನೋ ಹಂಗ್ ಕಾಣಿಸ್ತಿಲ್ಲ. ಬರೀ ಸುದೀಪ್ ಮುಂದೆ ಕೂತಾಗ ಬಹುಶಃ ಅಣ್ಣ, ಎಲ್ಲೋ ಒಂದು ಕಡೆ ಅಣ್ಣ ಅನ್ನೋದು ಬಿಟ್ರೆ ಮಿಕ್ಕಿದ್ದೆಲ್ಲ ಆಲ್ಮೋಸ್ಟ್ ಇಂಗ್ಲಿಷೇ. ಒಬ್ಬ ಕನ್ನಡಾಭಿಮಾನಿ ಆಗೋದಕ್ಕೆ ಕನ್ನಡ ಮಾತಾಡೋದಕ್ಕೆ ಬಂದ್ರೆ ಸಾಕು, ಅವನಿಗೇನ್ ವ್ಯಾಕರಣ ಗೊತ್ತಿರ್ಬೇಕು ಅಂತಿಲ್ಲ. ಆದ್ರೆ ಕನ್ನಡ ಪರ ಹೋರಾಟಗಾರರಿಗೆ ಎಲ್ಲ ಗೊತ್ತಿರ್ಬೇಕು. ನೀವೇನಂತೀರಾ? ಕಮೆಂಟ್ ಮಾಡಿ.